ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ಇತ್ತೀಚೆಗೆ ನಟ ಕಿಚ್ಚ ಸುದೀಪ್ ಅವರು ಒಂದಲ್ಲ ಒಂದು ರೀಸನ್ಗೆ ಸುದ್ದಿಯಲ್ಲಿದ್ದಾರೆ. ಕೆಲವೊಂದು ವಿಚಾರದಲ್ಲಿ ಅವರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಇದೀಗ ಮತ್ತೆ ಕಿಚ್ಚ ಸುದೀಪ್ ಅವರು ಸುದ್ದಿಯಲ್ಲಿದ್ದಾರೆ. ಅದು ಏನಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ನಟ ಸುದೀಪ್ ವಿರುದ್ಧ ಬೆಂಗಳೂರು ಕಮಿಷನರ್ ಕಚೇರಿಯಲ್ಲಿ ದೂರೊಂದು ದಾಖಲಾಗಿದೆ. ಚಿಕ್ಕಮಗಳೂರು ಮೂಲದ ದೀಪಕ್ ಮಯೂರ್ ಪಟೇಲ್ ಎಂಬುವವರು ಚಿತ್ರೀಕರಣದ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ದೂರಿನ ಪ್ರಕಾರ ಸುದೀಪ್ ಅವರ ಕೋ ಪ್ರೊಡ್ಯೂಸರ್ ಮಹೇಶ್ ಹಾಗೂ ಗಡ್ಡ ವಿಜಿ ಅವರು 2016ರಲ್ಲಿ ಚಿಕ್ಕಮಗಳೂರಿನ ಬೈಗೂರು ಗ್ರಾಮದ ಸರ್ವೆ ನಂಬರ್ 275ರಲ್ಲಿ ವಾರಸ್ದಾರ ಧಾರಾವಾಹಿ ಚಿತ್ರೀಕರಣಕ್ಕಾಗಿ ತೋಟವನ್ನ ಬಳಸಿಕೊಂಡಿದ್ದರು. 2 ವರ್ಷಗಳ ಕಾಲ ಚಿತ್ರೀಕರಣಕ್ಕೆ ಅನುಮತಿ ಕೋರಿದ್ದರು. ಆದ್ರೆ ಕೇವಲ 4 ತಿಂಗಳ ಕಾಲ ಮಾತ್ರ ಚಿತ್ರೀಕರಣ ನಡೆಸಿ ನಂತರ ಸ್ಥಳವನ್ನ ಹಾಗೆ ಬಿಟ್ಟು ಹೋಗಿದ್ದಾರೆ ಎಂದು ದೂರುದಾರರು ತಿಳಿಸಿದ್ದಾರೆ. ಕಲಾವಿದರು ಈ ತೋಟದಲ್ಲಿ ವಾಸವಿರುವುದಕ್ಕೆಂದು ಕಾಫಿ, ಸಿಲ್ವರ್ ಬೆಲೆ ಬಾಳುವ ಮರಗಳನ್ನು ಕಡಿದು ಶೆಡ್ ನಿರ್ಮಾಣ ಮಾಡಲಾಗಿತ್ತು. ತೋಟ ಹಾಳಾಗಿದ್ದು ಜಾಗವನ್ನು ಸರಿಪಡಿಸದೆ ಹಾಗೆ ಬಿಟ್ಟು ಹೋಗಿದ್ದಾರೆ ಎಂಬ ಆರೋಪವು ದೂರಿನಲ್ಲಿ ಉಲ್ಲೇಖವಾಗಿದೆ. ಜೊತೆಗೆ 80,000 ರೂಪಾಯಿ ಹಣವನ್ನು ನೀಡದೆ ಬಾಕಿ ಉಳಿಸಿದ್ದಾರೆ ಎಂದು ದೀಪಕ್ ಮಯೂರ್ ಪಟೇಲ್ ಆರೋಪಿಸಿದ್ದಾರೆ. ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಕೂಡ ಏರಿದ್ದು, ದೀಪಕ್ ಮಯೂರ್ ಪಟೇಲ್ ಅವರು ಚಿಕ್ಕಮಗಳೂರ ಎಸ್ಪಿ ಹಾಗೂ ಬೆಂಗಳೂರು ಕಮಿಷನರ್ ಕಚೇರಿಗೂ ಹಲವು ಬಾರಿ ದೂರು ನೀಡಿದ್ದಾರೆ. ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಜನವರಿ 16ರಂದು ಮತ್ತೆ ಕಮಿಷನರ್ ಕಚೇರಿಗೆ ದೂರು ಸಲ್ಲಿಸುವುದರಿಂದ ಈ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ನೋಟ್ ಬ್ಯಾನ್ ಆದ ನಂತರ ಧಾರಾವಾಹಿ ತಂಡವು ಬೆಂಗಳೂರಿಗೆ ವಾಪಸ್ ಹೋಗಿದ್ದು, ತೋಟದ ಜಾಗವನ್ನ ಹಾಗೇ ಬಿಟ್ಟು ಹೋಗಿದ್ದಾರೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ನನಗಾದ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡಿಲ್ಲ ಎಂದು ದೂರುದಾರರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ನಟ ಸುದೀಪ್ ವಿರುದ್ಧ ದಾಖಲಾಗಿರುವ ಈ ದೂರು ಕಾನೂನು ಪ್ರಕ್ರಿಯೆಯ ಮೂಲಕ ಮುಂದುವರಿಯಲಿದೆ. ತೋಟ ಹಾಳು, ಹಣ ಬಾಕಿ ಹಾಗೂ ಮೋಸದ ಆರೋಪ, ಈ ಎಲ್ಲಾ ಪ್ರಮುಖ ಸಂಗತಿಗಳು ದೂರಿನಲ್ಲಿ ಉಲ್ಲೇಖವಾಗಿದೆ. ಈಗ ಪೊಲೀಸರು ಹಾಗೂ ನ್ಯಾಯಾಲಯದ ಕ್ರಮವೇ ಮುಂದಿನ ದಾರಿ ನಿರ್ಧರಿಸಲಿದೆ. ಜನವರಿ 16ರಂದು ದಾಖಲಾಗಿರುವ ಈ ದೂರು ನಟ ಸುದೀಪ್ ವಿರುದ್ಧ ಹೊಸ ವಿವಾದ ಇದಾಗಿದ್ದು, ಇನ್ನು ಈ ಪ್ರಕರಣದ ತನಿಖೆ ಹಾಗೂ ಕಾನೂನು ಕ್ರಮವೇ ಸತ್ಯಾಸತ್ಯತೆ ಹೊರತರುತ್ತದೆ ಎಂದು ಕಾದು ನೋಡಬೇಕಿದೆ. ಇನ್ನು ದೂರುದಾರನನ್ನ ಸಪ್ತಾಶ್ವ ಟಿವಿ ಸಂಪರ್ಕಿಸಿದ ಸಮಯದಲ್ಲಿ ಅಲ್ಲಾಗಿರುವಂತಹ ನೈಜ ಘಟನೆಯನ್ನ ನಮ್ಮೊಂದಿಗೆ ಕೂಡ ಅವರು ಶೇರ್ ಮಾಡ್ಕೊಂಡಿದ್ರು. ದೂರಿನಲ್ಲಿ ಚಿತ್ರತಂಡದ ಪ್ರತಿಯೊಬ್ಬರ ಹೆಸರನ್ನು ಕೂಡ ಸೇರಿಸಲಾಗಿದೆ. ಜೊತೆಗೆ ನಟ ಸುದೀಪ್ ಅವರ ವಿರುದ್ಧ ಕೂಡ ದೂರನ್ನ ದಾಖಲಾಗಿಸಲಾಗಿದೆ. ಯಾಕೆಂದ್ರೆ ಶೂಟಿಂಗ್ ಆದ ನಂತರ ಹಣವನ್ನ ಮರುಪಾವತಿ ಮಾಡುವುದಾಗಿ ತಿಳಿಸಲಾಗಿತ್ತು. ಆದ್ರೆ 95 ಲಕ್ಷದ ಹಾನಿ ನನ್ಗೆ ಉಂಟಾಗಿದ್ರು ಕೇವಲ 10 ಲಕ್ಷದ ಹಣವನ್ನ ಮಾತ್ರ ನನಗೆ ರಿಟರ್ನ್ ಮಾಡಲಾಗಿದೆ. ಇನ್ನು ಸುದೀಪ್ ಸರ್ ಮನೆಯ ಬಳಿ ಬನ್ನಿ, ಹಣವನ್ನ ನೀಡ್ತೀನಿ ಅಂತ ಹೇಳಿದವರು ಮನೆಯ ಹತ್ತಿರ ಹೋದಾಗ ಯಾವುದೇ ಹಣವನ್ನ ನೀಡದೆ ಮೋಸವನ್ನ ಮಾಡಿದ್ದಾರೆ. ಚಿತ್ರತಂಡ ಮತ್ತು ಇದರ ಜೊತೆಗೆ ಸುದೀಪ್ ಸರ್ ಕೂಡ ಇನ್ವಾಲ್ವ್ ಆಗಿದ್ದು ಇವರ ವಿರುದ್ಧ ನಾನು ದೂರು ದಾಖಲಿಸಿದ್ದೇನೆಂದು ದೀಪಕ್ ಮಯೂರ್ ಪಟೇಲ್ ಸಪ್ತಾಶ್ವ ಟಿವಿ ಜೊತೆಗೆ ಮಾತನಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾದಂತಹ ತಿರುವು ಪಡ್ಕೊಳ್ಳುತ್ತೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಾಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.